ನಾವು ಚಿಕ್ಕವರಿದ್ದಾಗಿನಿಂದಲೂ ನಮ್ಮಪ್ಪ ನಮ್ಮ ಊರಿನ ಒಂದು ಪುಟಾಣಿ ದೇವಸ್ಥಾನಕ್ಕೆ ಯಾವಾಗಲೂ ಕರ್ಕೊಂಡೋಗೋರು. ಸೊ ಹೌದು, ನಾನು ಹೇಳ್ತಾ ಇರೋದು ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಚಂದ್ಗುಳಿ. ಆ ಒಂದು ಪುಟಾಣಿ ದೇವಸ್ಥಾನ ಇವತ್ತು ಇಷ್ಟು ಬೃಹತ್ ಗಾತ್ರದ ಸುಂದರ ದೇವಾಲಯವಾಗಿ ಮಾರ್ಪಟ್ಟು ಎಲ್ಲ ಕಟ್ಟಡ ನಿರ್ಮಾಣವಾಗಿ ಲೋಕಾರ್ಪಣೆ ಆಯಿತು. ಫೆಬ್ರವರಿ 28ರಿಂದ ಮಾರ್ಚ್ 3ರವರೆಗೆ 4 ದಿನಗಳ ಧಾರ್ಮಿಕ ಕಾರ್ಯಕ್ರಮ, ಲೋಕಾರ್ಪಣೆ ಇವೆಲ್ಲವೂ ಕೂಡ ತುಂಬಾ ಸುಂದರವಾಗಿ ಮೂಡಿಬಂತು. ನಾವು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ ಅನ್ನೋದಕ್ಕೆ ನನಗೆ ತುಂಬಾ ಸಂತೋಷ ಇದೆ. ಆ ಭಗವಂತನ ಆಶೀರ್ವಾದ ಪಡೆಯೋಕ್ಕೂ ಕೂಡ ನಮ್ಮ ಪೂರ್ವಜನ್ಮದ ಪುಣ್ಯ ಬೇಕು ಅಂತ ನಾನು ಅಂದ್ಕೊಳ್ತೀನಿ. ಅಂತಹ ಒಂದು ಕಾರ್ಯಕ್ರಮ ನನ್ನ ಜೀವನದಲ್ಲೇ ನಾನು ಮೊದಲನೇ ಬಾರಿ ನೋಡಿರೋದು. ನಾವು ಇಲ್ಲೇ ಹುಟ್ಟಿ ಬೆಳೆದು ಆ ಒಂದು ಪುಟಾಣಿ ದೇವಸ್ಥಾನದಿಂದ ಹಿಡಿದು ಇಷ್ಟು ದೊಡ್ಡ ದೇವಾಲಯ, ಎಷ್ಟು ಸುಂದರವಾದ ಕೆತ್ತನೆ ಇವನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಮನ ತುಂಬಿ ಬರ್ತಾ ಇತ್ತು. ಸೊ ಅಲ್ಲಿ ಹಲವು ನಾಮಗಳಿಂದ ಭಗವಂತನ ಅಥವಾ ಸಿದ್ಧಿವಿನಾಯಕನನ್ನು ಸುತ್ತಲೂ ಕೆತ್ತಿದ್ದಾರೆ. ಅದೆಲ್ಲ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಸುಂದರವಾದ ದೇವಾಲಯ. ನೀವು ಕೂಡ ನಮ್ಮ ಊರಿಗೆ ಅಂದರೆ ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರಕ್ಕೆ ಬಂದರೆ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಚಂದ್ಗುಳಿ ಅಥವಾ ಗಂಟೆ ಗಣಪತಿ ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಭೇಟಿ ಕೊಡಿ. ಸಾಕಷ್ಟು ಜನರಿಗೆ ಗೊತ್ತಿದೆ, ಯಾಕಂದರೆ ಇದೊಂದು ಸುಪ್ರಸಿದ್ಧ ಒಂದು ಧಾರ್ಮಿಕ ಕೇಂದ್ರ ಅಂತಲೇ ಹೇಳ್ಬೋದು. ದೇವಸ್ಥಾನ ತುಂಬ ಸುಂದರವಾಗಿ ಬಂದಿರುವಂತಹ ದೇವಸ್ಥಾನ. ಸೊ ನಾವು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ. ನಿಮಗೂ ಕೂಡ, ಎಲ್ರಿಗೂ ಕೂಡ ಆ ಶ್ರೀ ಸಿದ್ಧಿವಿನಾಯಕ ಎಲ್ರಿಗೂ ಒಳಿತು ಮಾಡಲಿ ಅಂತ ಹೇಳ್ತಾ ಈ ಒಂದು ಪುಟಾಣಿ ದೇವಸ್ಥಾನದಿಂದ ಇಷ್ಟು ದೊಡ್ಡ ಬೃಹತ್ ಗಾತ್ರದ ಸುಂದರ ದೇವಾಲಯವನ್ನು ಕಣ್ ತುಂಬಿಕೊಂಡಾಗ ನಿಜವಾಗ್ಲೂ ನಮಗೆ ಒಂದು ಸಾರ್ಥಕತೆಯ ಭಾವ ಬರುತ್ತೆ. ಇಷ್ಟು ಹೇಳ್ತಾ ನಮ್ಮ ವ್ಲಾಗನ್ನು ಶುರು ಮಾಡೋಣ. ನಮಸ್ತೆ, welcome back to Kushi vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಾವು ಊರಿಗೆ ಬಂದಿರೋದೇ ನಮ್ಮ ಊರಿನ ದೇವಸ್ಥಾನದ ಪುನರ್ ಪ್ರತಿಷ್ಠೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. 4 ದಿನದ ಕಾರ್ಯಕ್ರಮ ಆಗಿತ್ತು. ನಾನು ಎರಡನೇ ದಿನದಿಂದ ಹೋಗ್ತಾ ಇದ್ದೀನಿ. ಸೊ ಮುಂದೆ 3 ದಿನ ಹೋಗಬೇಕು ಅಂತ ಒಂದು ಸಂಕಲ್ಪ ಮಾಡ್ಕೊಂಡಿದ್ವಿ. ಸೊ ನಮಗೆ ಏನು ಗೊತ್ತಾ, ನಮ್ಮ ಊರಿನ ಕಾರ್ಯಕ್ರಮ, ದೇವಸ್ಥಾನದ ಕಾರ್ಯಕ್ರಮ ಆದರೂ ಕೂಡ ಏನೋ ಒಂಥರ ಸಂಭ್ರಮ, ನಮ್ಮ ಮನೆಯಲ್ಲೇ ಏನೋ ನಡೀತಾ ಇದೆ, ಅಷ್ಟು ಖುಷಿ ಕೊಡ್ತಾ ಇತ್ತು. ಸೊ ಹಾಗಾಗಿ ರೆಡಿ ಆಗ್ತಾ ಇದ್ದೀವಿ. ನನಗೆ ಹೇರ್ ಸ್ಟ್ರೈಟ್ ಮಾಡ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ಬೇಗ 50,000 ಸಬ್ಸ್ಕ್ರೈಬರ್ಸ್ ರೀಚ್ ಆಗಬೇಕು ಅಂತ ತುಂಬ ಅಂದ್ಕೊಳ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತವಾಗ್ಲೂ ಸಾಧ್ಯ ಆಗೇ ಆಗುತ್ತೆ. ನೋಡೋಣ ಯಾವಾಗ ಆಗುತ್ತೆ ಅಂತ. ಸೊ ನಂದು ಇದು ಫಿಲಿಪ್ಸ್ ಕಂಪನಿದು, ಲಿಂಕ್ ಸಿಕ್ಕಿಲ್ಲ ನನಗೆ. ಸುಮಾರು ಒಂದು 5-6 ವರ್ಷ ಆಗೋಯ್ತು ನಾನು ಇದು ತಗೊಂಡು. ಸ್ಟ್ರೈಟ್ನರ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಮತ್ತು ಹೇರ್ ಫಾಲ್ ಏನು ನನಗೆ ಅಷ್ಟೇನು ಗೊತ್ತಾಗಿಲ್ಲ, because ನಾನು ಎಲ್ಲೋ ಅಪರೂಪಕ್ಕೆ ಎಲ್ಲಾದರೂ ಈ ಥರ ಫಂಕ್ಷನ್ಗೆ ಹೋಗುವಾಗ ಮಾತ್ರ ಸ್ಟ್ರೈಟ್ ಮಾಡ್ಕೊಳ್ಳೋದು. ಸಿರಮ್ ಏನೂ ಹಾಕಿರಲಿಲ್ಲ, ಜಸ್ಟ್ ಅಲೋವೆರಾ ಜೆಲ್ ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಚ್ಕೊಂಡಿದ್ದೆ.
ಕೆಲವೊಬ್ಬರಿಗೆ ಕರ್ಲಿ ಹೇರ್ ಇಷ್ಟ ಆಗುತ್ತೆ, ನನಗೆ ಸ್ಟ್ರೇಟ್ ಆಗಿದ್ದರೆ ತುಂಬಾ ಇಷ್ಟ. ಸೊ ಹಾಗೆ ಅನಗಂಗೂ ಕೂಡ ಹೇರ್ ಸ್ಟೈಲ್ ಮಾಡಬೇಕಿತ್ತು. ಅಮ್ಮ ನನಗೂ ಕೂಡ ಹೇರ್ ಸ್ಟೈಲ್ ಮಾಡು ಅಂತ ಹೇಳ್ತಾಳೆ. ಸೊ ಅದಕ್ಕೋಸ್ಕರ ಒಂದಷ್ಟು ಒಂದು ಬಾಕ್ಸಲ್ಲಿ ತುಂಬ್ಕೊಂಬಂದ್ಬಿಟ್ಟಿದ್ದೀನಿ ನಾನು. ಅವಳು ಹೇರ್ ಸ್ಟೈಲ್ ಮಾಡಿದ್ದಾಯಿತು.
ಸ್ಟೈಲ್ ಆಯಿತು, ರೆಡಿ. ಚಂದತ್ತ ಮಗ.
ಅಂತೂ ರೆಡಿಯಾಗಿ ಹೊರಟ್ವಿ. ನಾನು ಅವತ್ತಿನ ದಿನ ಕಾಟನ್ ಸೀರೆ ಉಟ್ಕೊಂಡಿದ್ದೆ. ಸಮ್ಮರಲ್ಲಿ ಕಾಟನ್ ತುಂಬಾ ಚೆನ್ನಾಗಾಗುತ್ತೆ. ಸೊ ಇದನ್ನು ನಾನು ಇಲ್ಲೇ ಲೋಕಲ್ ತೊಗೊಂಡಿದ್ದು. ನಮಗೆ ಒಬ್ಬರು ಗೊತ್ತಿದ್ದಾರೆ ಸೀರೆ ಮಾರಾಟ ಮಾಡೋರು, ಅವ್ರ ಹತ್ರ ತೊಗೊಂಡಿದ್ದೆ ನಮ್ಮ ಮನೆ ಹತ್ರನೇ. ಸೊ ತುಂಬ ಚೆನ್ನಾಗಿತ್ತು, ನನಗೆ ಉಟ್ಕೊಳ್ಳೋದಕ್ಕೂ ಕೂಡ ತುಂಬಾ ಕಂಫರ್ಟೇಬಲ್ ಆಗಿತ್ತು. ಸೊ ಇಷ್ಟು ರೆಡಿ ಆದಮೇಲೆ ಫೋಟೋ ತೆಗೆಸ್ಕೊಳ್ಳದೇ ಇದ್ದರೆ ಹೇಗೆ, ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊಂಡ್ವಿ.
ಇವಾಗ ನಾವು ಚನ್ಗುಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೀ ಆಯಿ ಹತ್ರ ಕುತ್ಕತ್ತೀಯಾ ಅಮ್ಮನ ಹತ್ರನಾ?
ಅಯ್ಯಕ್ರ ಕೂತ್ಕತ್ತೆ, ಅಯ್ಯ ಕಡೆಗೆ ಮಾಡ್ತ್ಲೆ ಬೇಜಾರು ಬನ್ಲೆ ಈಗ.
ಆಯಿ ಹತ್ರ ಕುಕ್ಕ.
ಪಪ್ಪಾಡಿ ಕುತ್ಕಲ್ಲ ಆರ್ಡರ್ ಬಪ್ಪಾಗ.
ವಾಪಸ್ ಪಪ್ಪ ಕುತ್ಕೊಳ್ಳ.
ಅಡ್ಡಿಲ್ಲ, ಹಂಗೆ ಮಾಡು, ಅಮ್ಮನ ಹತ್ರ ಹೋಗು ನೀನು.
ಸೊ ನಾವು ಇಷ್ಟೇ ಜನ ಹೊರಟಿದ್ದು. ಅಪ್ಪ ಎಲ್ಲ ಆಮೇಲೆ ಬರ್ತೀವಿ ಅಂತ ಹೇಳಿದ್ರು. ನಾವು ಸ್ವಲ್ಪ ಬೇಗ ಹೊರಟ್ವಿ. ಅನಗ ಹೇಳ್ತಾ ಇದ್ಲು, ಅಲ್ಲಿ ಅಂಗಡಿ ಎಲ್ಲ ಇದ್ದರೆ ನನ್ಗೆ ಬಲೂನ್ ತೆಗೆಸ್ಕೊಡ್ಬೇಕು ಅಂತ. ಮಕ್ಕಳಿಗೆ ಜಾತ್ರೆಗೆ ಹೋದಾಗ ಅಥವಾ ಎಲ್ಲೋ ಒಂದು ಕಡೆ ಹೊರಗಡೆ ಹೋದಾಗ ಅಂಗಡಿ ಬರುತ್ತೆ ಅಂತ ಗೊತ್ತಿರುತ್ತೆ. ಸೊ ನಂಗೊಂದು ಬಲೂನ್ ಬೇಕು, ಬಲೂನ್ ಅಂದರೆ ಅವಳಿಗೆ ತುಂಬಾ ಇಷ್ಟ, ಮತ್ತೇನೂ ಕೇಳೋದಿಲ್ಲ, ಬಲೂನ್ ಬೇಕು ಅಂತ ಹೇಳ್ತಾಳೆ. ಸೊ ವಾಪಸ್ ಬರಬೇಕಿದ್ರೆ ನನಗೊಂದು ಬಲೂನ್ ತೆಗೆಸ್ಕೊಡ್ತೀನಿ ಅಂತ ಹೇಳಿದ್ದೆ, ಸರಿ ಅಂತ ಹೇಳಿದ್ಲು. ಸೊ ಹಾಗೆ ಇವಾಗ ಮನೆಯಿಂದ ಹೊರಟ್ವಿ. ದೇವಸ್ಥಾನಕ್ಕೆ ಹೋಗುವ ದಾರಿಯುದ್ದಕ್ಕೂ ಕೇಸರಿ ಬಣ್ಣದ ಪರ್ಪರೆ ಅಂಟಿಸಿದ್ರು. ಸೊ ಅಲ್ಲಿಯ ಸಂಭ್ರಮ ಹೇಗಿತ್ತು ಅಂದರೆ ನಮ್ಗೆ ಇವಾಗಲೂ ಕೂಡ ಕಣ್ಮುಂದೆ ಬರುತ್ತೆ. ಹಾಗೆ ವ್ಯವಸ್ಥೆಯಲ್ಲಿ ಡೆಕೋರೇಷನ್ ಮಾಡಿರುವಂಥದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ. 4 ದಿನಗಳ ಕಾಲ ಮಧ್ಯಾಹ್ನ ಸಂಜೆ ಬಂದಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಊಟದ ವ್ಯವಸ್ಥೆ ಕೈ ತುಂಬ ಬಡಿಸ್ತಾ ಇದ್ರು. ದೇವರ ಪ್ರಸಾದ ಎಲ್ರಿಗೂ ಕೂಡ ಸಿಕ್ಕಿತ್ತು. ಹಾಗೆ ಅಲ್ಲಲ್ಲಿ ಸ್ಟಾಲ್ಗಳನ್ನು ಹಾಕಿದ್ರು. ತುಂಬ ಸುಂದರವಾಗಿ ಪೆಂಡಾಲೆಲ್ಲ ಹಾಕಿ ಹಾಗೆ ಒಂದು ದೊಡ್ಡ ಸ್ಟೇಜ್ ಮಾಡಿದ್ರು. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಭಜನೆ ಎಲ್ಲ ಕೂಡ ನಡೀತಾ ಇತ್ತು. ಹಾಗೆ ದೇವಸ್ಥಾನದ ಒಳಗಡೆ ಹೋದ್ವಿ.
ಮೊದಲ 2 ದಿನ ಗರ್ಭಗುಡಿಯಲ್ಲಿ ದೇವರು ಇರಲಿಲ್ಲ. ಮೂರನೇ ದಿನ ಏನು ಪ್ರತಿಷ್ಠಾಪನೆ ಅಷ್ಟಬಂಧ ಕಾರ್ಯಕ್ರಮ ಎಲ್ಲ ಇತ್ತು. ಸೊ ಹಾಗೆ ಇವರು ಚಿಕ್ಕಪ್ಪ ಸಿಕ್ಕಿದ್ರು, ನನ್ನ ಹಸ್ಬೆಂಡ್ ಚಿಕ್ಕಪ್ಪ, ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಹಾಗೆ ದೇವಸ್ಥಾನದೊಳಗಡೆ ಸ್ವಲ್ಪ ಹೊತ್ತು ಕುತ್ಕೊಂಡು ನಂತರ ಹೊರಗಡೆ ಬಂದ್ವಿ. ಅಷ್ಟೊತ್ತಿಗೆ ಮಧ್ಯಾಹ್ನ ಆಗೋಯ್ತು. ಹಾಗೆ ಹೇಳಿದ್ನಲ್ಲ, ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ರು ಅಂತ, ಪ್ರಸಾದ ಅಂತ ಹೇಳಬೇಕು. ಸೊ ಎಷ್ಟು ರುಚಿ ರುಚಿಯಾಗಿ ಮಾಡಿದ್ರು, ಕೈ ತುಂಬ ಬಡಿಸ್ತಾ ಇದ್ರು. ಆ ಭಗವಂತನ ಆಶೀರ್ವಾದ ಮತ್ತು ಆ ಪ್ರಸಾದ ನಮಗೂ ಕೂಡ ಸಿಕ್ತು, ಪ್ರತಿಯೊಬ್ಬರಿಗೂ ಕೂಡ ಇತ್ತು. ಸೊ ನಾವೆಲ್ಲರೂ ಕೂಡ ಊಟ ಮಾಡಿದ್ವಿ. ಹಾಗೆ ಸಾಕಷ್ಟು ಜನ ನನಗೆ ಮಾತಾಡಿಸಿದ್ರು, Kushi vlogs ಅಲ್ವಾ ಅಂತ ಹೇಳಿ ಮಾತಾಡಿಸಿದ್ರು. ಸೊ ತುಂಬ ಖುಷಿ ಆಯಿತು. ಮನೆಗೆ ಬಂದು ಸಂಜೆ ಮತ್ತೆ ಹೋಗ್ತಾ ಇದ್ದೀವಿ. ನನ್ನ ತಮ್ಮ ಕೂಡ ಜಾಯ್ನ್ ಆದ, ಮಧ್ಯಾಹ್ನ ಅವ್ನು ಬಂದಿರಲಿಲ್ಲ. ಸೊ ಸಂಜೆ ಸಮಯ ಮತ್ತೆ ನಾವೆಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಅನಗ ಕೂಡ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದಾಳೆ.
ಇವಾಗ ಸಂಜೆ ಸಮಯ ಮತ್ತೆ ನಾವು ದೇವಸ್ಥಾನದ ಕಡೆ ಹೊರಡ್ತಾ ಇದ್ದೀವಿ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಇರುತ್ತೆ. ಸೊ ನಾವೆಲ್ಲರೂ ಇವಾಗ ಹೋಗ್ತಾ ಇದ್ದೀವಿ. ಹೋಗೋದು ಬರೋದು ಹತ್ರ ಆಗುತ್ತಲ್ಲ, ಸೊ ಹಾಗಾಗಿ ಥರ ಖುಷಿ ನಮ್ಮ ಊರ ದೇವಸ್ಥಾನದ ಕಾರ್ಯಕ್ರಮ ಅಂತ.
ಸಂಜೆ ಕೂಡ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ ಎಲ್ಲ ನಡೀತಾ ಇತ್ತು. ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡಿದ್ವಿ. ಹಾಗೆ ದೇವಸ್ಥಾನದ ಒಳಗಡೆ ಒಂದ್ಸಲ ಬಂದಿದ್ವಿ. ಅದಾದಮೇಲೆ ಕೆಲವೊಬ್ಬರು ಊರವರೆಲ್ಲ ಸಿಗ್ತಾಯಿದ್ರು, ಅವ್ರ ಜೊತೆ ಎಲ್ಲ ಮಾತಾಡ್ತಾ ಇದ್ವಿ. ಚಿಕ್ಕ ಮಕ್ಕಳಿದ್ದಾಗ ಒಂದು ಕಡೆ ಕುತ್ಕೊಂಡಲ್ಲಿ ಕುತ್ಕೊಳ್ಳೋದಕ್ಕೆ ಕೊಡೋದಿಲ್ಲ. ನನಗೆ ಸಂಗೀತ ಕಾರ್ಯಕ್ರಮ ಎಲ್ಲ ನೋಡಬೇಕು ಅಂತ ಇಂಟ್ರೆಸ್ಟ್ ಇತ್ತು. ಮಕ್ಕಳು ಓಡಿದಾಗ ನಾವು ಅವ್ರ ಹಿಂದೆ ಹಿಂಬಾಲಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಯಾಗಶಾಲೆ ನೋಡ್ತಾ ಇರ್ಬೋದು. ಇದು ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ಪೂಜೆ ಪುನಸ್ಕಾರಗಳೆಲ್ಲವೂ ನಡೀತಾ ಇತ್ತು. ಈ ಅಷ್ಟಬಂಧ ಅಥವಾ ಪುನರ್ ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಮುಂಚೆ ಏನೆಲ್ಲ ಧಾರ್ಮಿಕ ವಿಧಿವಿಧಾನಗಳು ಅಥವಾ ಕಾರ್ಯಕ್ರಮಗಳು, ಪೂಜೆ ಪುನಸ್ಕಾರಗಳಿರುತ್ತೆ, ಅವೆಲ್ಲವೂ ಇಲ್ಲಿ ನಡೀತಾ ಇತ್ತು. ಸಾರ್ವಜನಿಕರಿಗೆ ಇಲ್ಲಿ ಒಳಗೆ ಪ್ರವೇಶ ಇರಲಿಲ್ಲ. ನಾವು ಹೊರಗಡೆಯಿಂದ ಸ್ವಲ್ಪ ನನಗೆ ವಿಡಿಯೋ ಮಾಡ್ಕೊಂಬಂದೆ. ಇಲ್ಲಿ ಇನ್ನು ಮುಂದೆ ನಾವೇನಾದರೂ ಗಣಹೋಮ ಕಾರ್ಯಕ್ರಮ ಏನಾದರೂ ಮಾಡೋದಿದ್ರೆ ಇಲ್ಲಿ ಮಾಡಿಸ್ತಾರಂತೆ. ಸೊ ಅದಾದಮೇಲೆ ನಾವು ಹಾಗೆ ಈಚೆ ಬಂದ್ವಿ. ಇಲ್ಲಿ ಗುರುಭವನ ಅಂತ ಮಾಡಿದ್ದಾರೆ. ನಮ್ಮ ಶ್ರೀ ಸ್ವರ್ಣವಲ್ಲಿಯ ಪೂಜ್ಯ ಗುರುಗಳೆಲ್ಲ ಬಂದಾಗ ಇಲ್ಲಿ ವಸತಿ ಮಾಡ್ತಾರಂತೆ. ಸೊ ಅವರಿಗೋಸ್ಕರ ಗುರುಭವನ ಅಂತ ಮಾಡಿದ್ದಾರೆ.
ಸೊ ಹಾಗೆ ಅಲ್ಲೇ ವಿಶಾಲವಾಗಿತ್ತು, ತುಂಬ ಸುಂದರವಾಗಿ ಬಂದಿದೆ. ಅಲ್ಲಿ ಕಿಟಕಿಯಿಂದ ಹೊರಗಡೆ ವ್ಯೂ ನೋಡ್ತಾ ಇದ್ದೀವಿ. ಎಲ್ಲರೂ ಬಂದವರೆಲ್ಲ ಹಿಂಗೆ ಬಂದು ನೋಡ್ತಾ ಇದ್ರು. ಹೊಸದಾಗಿ ಕಟ್ಟಡ ಆಗಿರೋದ್ರಿಂದ ಎಲ್ಲರೂ ಬಂದು ನೋಡ್ತಾ ಇದ್ರು. ಸೊ ನಾವು ಕೂಡ ಹಾಗೆ ಒಂದ್ಸಲ ನೋಡಿಕೊಂಡು ಹಾಗೆ ಕೆಳಗಡೆ ಇಲ್ಲಿ ಆಫೀಸ್ ರೂಮ್ ಅಂತ ಮಾಡಿದ್ದಾರೆ. ಇಲ್ಲಿ ಅಂದರೆ ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಏನಾದರೂ ಕೇಳಬೇಕು ಅಂದರೆ ಇಲ್ಲಿ ಹೋಗಿ ಕೇಳಬೇಕು. ಹಾಗೆ ಸಂಜೆ ರಾತ್ರಿ ಆಯಿತು, ಆವಾಗಲೂ ಕೂಡ ಸಾಕಷ್ಟು ಕಾರ್ಯಕ್ರಮಗಳು ನಡೀತಾ ಇತ್ತು. ಹಾಗೆ ಶ್ರೀಪ್ರಭಾ ಸ್ಟುಡಿಯೋ ಅಂತ ಯೂಟ್ಯೂಬ್ ಚಾನಲ್ ಅವರು ಈ ಕಾರ್ಯಕ್ರಮ 4 ದಿನದ ಕಾರ್ಯಕ್ರಮವನ್ನು ಲೈವ್ ಕೊಟ್ಟಿದ್ದಾರೆ. ಸಾಕಷ್ಟು ಜನರಿಗೆ ತುಂಬಾ ಸಹಾಯ ಆಯಿತು. ಯಾಕಂದರೆ ಬರ್ಲಿಕ್ಕೆ ಆಗದೆ ಇರೋರೆಲ್ಲ ಅದನ್ನು ನೋಡಿ ದೇವರ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ. ಹಾಗೆ ಸ್ವಲ್ಪ ಮೇಲ್ಗಡೆ ಬಂದ್ವಿ. ಅನಘ ಕೂಡ ಅಲ್ಲಿ ಸಂಗೀತ ಕಾರ್ಯಕ್ರಮ ನಡೀತಾ ಇದ್ದಿದ್ದರಿಂದ ಅವಳ ಪಾಡಿಗೆ ಅವಳು ಡ್ಯಾನ್ಸ್ ಮಾಡ್ತಾ ಇದ್ಲು. ಹಾಗೆ ಊಟ ಮಾಡಿದ್ವಿ. ಎಲ್ರಿಗೂ ಕೂಡ ಊಟದ ವ್ಯವಸ್ಥೆ ಇತ್ತು. ಅನ್ನ, ಸಾರು, ತಂಬುಳಿ, ತೊವೆ, ಪಲ್ಯ, ಗೊಜ್ಜು, ಸ್ವೀಟು ಎಷ್ಟೊಂದು ವೆರೈಟಿ ಮಾಡಿದ್ರು. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ನಾವು ಮನೆ ಕಡೆ ಹೊರಟ್ವಿ. ಎಷ್ಟು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.